ಒಂದೊಳ್ಳೆ ಪ್ರೋಟೀನ್ ಬರುತ್ತೆ. ಸೊ ರೈಸ್ ಹಾಕಿದ್ದೀವಿ ನಾವಿಲ್ಲಿ, ಮತ್ತು ಅಗಸೆ ಬೀಜನ ಹಾಕ್ಕೊಂಡಿದ್ದೀವಿ, ಮತ್ತು ಮೆಂತ್ಯನ ಹಾಕಿದ್ದೀವಿ. ಈ ಮೂರು ಕೂಡ ನಮ್ಮ ಹೇರಿಗೆ ತುಂಬಾ ಒಳ್ಳೆಯದು. ಸೊ ನಾವು ನೋಡಿ, ಇದನ್ನು ನಾನು ಇವಾಗಿಲ್ಲಿ ಒಂದು ಟೂ ಅವರ್ಸ್ ಆದರೂ ನನಗೆ ಹಚ್ಚಿಬಿಟ್ಟು ಫುಲ್ ಎಲ್ಲ ಕೆಲಸ ಎಲ್ಲ ಮಾಡಿ, ಮನೆ ಕೆಲಸ ಎಲ್ಲ ನೋಡಿ, ಈ ಥರ ಎಳೆ ಎಳೆ ಥರ ಬರಬೇಕು, ಲೋಳೆ ಥರ. ಸೊ ನೋಡ್ತಾ ಇದ್ದೀರಲ್ವಾ? ಸೊ ಈ ಥರ ಬಂದಮೇಲೆ ನೀವು
Hi, welcome to Haccha Hasiru daily vlogs. Guys, ಎಲ್ಲರೂ ಹೇಗಿದ್ದೀರಾ? ಒಪ್ಪಿ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಬಂದು ಇವತ್ತಿನ ಒಂದು ವಿಡಿಯೋ ಬಂದು ನನ್ನ hair pack video. So hair care ಹೇಗೆ ಮಾಡೋದು ಅಂತೇಳಿ. ಸೊ ನಾನು ಇವತ್ತಿನ ಒಂದು hair ಕೇರ್ ವಿಡಿಯೋನ ಸೊ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ತಡ ಯಾಕೆ ಮಾಡೋಣ, ನೆಕ್ಸ್ಟ್ ಯಾವ ಥರ ಮಾಡೋದು ನೋಡೋಣ.
ನಾನಿವಾಗಿಲ್ಲಿ ಎರಡು ಸ್ಪೂನ್ ಎರಡು ಎರಡರಿಂದ ಮೂರು ಸ್ಪೂನಷ್ಟು ಅಗಸೆ ಬೀಜನ ಹಾಕ್ಕೊತಾ ಇದ್ದೀನಿ. ಸೊ ಕ್ವಾಂಟಿಟಿ ನೋಡ್ಕೊಳ್ಳಿ, ನಿಮ್ಮ ಹೇರು ಎಷ್ಟು ಲೆಂತ್ ಇದೆ, ಸೊ ಯಾವ ಥರ ಇದೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನನಗಿಲ್ಲಿ ಮೂರು ಸ್ಪೂನಷ್ಟು ಸಾಕಾಗುತ್ತೆ. ಸೊ ಹಾಗೆಯೇ ನಾನು ಇವಾಗಿಲ್ಲಿ ಒಂದು ಮೂರು ಸ್ಪೂನಷ್ಟು ಮೆಂತ್ಯ ಕೂಡ ಹಾಕ್ಕೊತಾ ಇದ್ದೀನಿ. ಮೂರು ಸ್ಪೂನ್ ಮೆಂತ್ಯ ಇದೆ. ಹಾಗೆ ಒಂದು ಒಂದರಿಂದ ಒಂದೂವರೆ ಸ್ಪೂನಷ್ಟು ರೈಸ್ನ ಹಾಕ್ಕೋತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ನೀರನ್ನ ಹಾಕೋಬೇಕು. ನಾನಿವಾಗ ಇಲ್ಲಿ ಇದಕ್ಕೆ ಒಂದು ಮೂರು ಗ್ಲಾಸಷ್ಟು ನೀರನ್ನ ಹಾಕ್ಕೊತೀನಿ. ಸೊ ಎರಡರಿಂದ ಮೂರು ಗ್ಲಾಸ್ ನೋಡ್ಕೊಳ್ಳಿ, ನಿಮ್ಮ hair ಕ್ವಾಂಟಿಟಿ ಯಾವ ಥರ ಬರುತ್ತೆ ಏನು ಅಂತ. ಸೊ ನಾನು ಇವಾಗ ಇಲ್ಲಿ ಎರಡು ಗ್ಲಾಸ್ ಹಾಕ್ಕೊತೀನಿ, ಸಾಕು ಅನ್ಸುತ್ತೆ ನನಗೆ, ಸಾಕು. ಇವಾಗ ಇದು ನಾವು ಇದನ್ನ ಇವಾಗ ಇದನ್ನು ಕುದಿಯೋದಕ್ಕೆ ಬಿಡೋಣ. ಸೊ ನಾನು ಇವಾಗ ಇಲ್ಲಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ, ಇದು ಬಾಯ್ಲ್ ಆಗುತ್ತೆ. ಸೊ ಒಂದು ಬಾಯ್ ಒಂದು ಟೆನ್ ಮಿನಿಟ್ಸ್ ಆದರೂ ನಾವು ಇದನ್ನು ಬಾಯ್ಲ್ ಮಾಡಬೇಕು. ಇದು ಕುದೀತೈತೆ ಚೆನ್ನಾಗಿ. ಸೊ ಒಂದು ಟೆನ್ ಮಿನಿಟ್ಸ್ ನೀವು ಇದನ್ನು ಬಾಯ್ಲ್ ಮಾಡಬೇಕು. ಸೊ ಆವಾಗ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ ಯಾವ ಒಂದು ಥಿಕ್ನೆಸ್ಸಲ್ಲಿ ಇರಬೇಕು ಅಂತ ಹೇಳಿ. ನೋಡಿ, ಈ ಥರ ಬಂದಮೇಲೆ ತೋರಿಸ್ತೀನಿ ನೋಡಿ. ಈ ಥರ ಎಳೆ ಎಳೆ ಥರ ಬರಬೇಕು, ಲೋಳೆ ಥರ. ಸೊ ನೋಡ್ತಾ ಇದ್ದೀರಲ್ವಾ? ಸೊ ಈ ಥರ ಬಂದಮೇಲೆ ನೀವು ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಈ ಥರ ಬಂದಮೇಲೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ರೆಮೆ ರೆಮಿಡೀಸ್ನ. ಸೊ ಪ್ಲೀಸ್ ಟ್ರೈ ಮಾಡಿ. ಸೊ ನಾನೀಗ ಇಲ್ಲಿ ಆಫ್ ಮಾಡ್ಕೊತಾ ಇದ್ದೀನಿ. ಬಿಸಿ ಇರೋವಾಗಲೇ ನೀವು ಇದನ್ನು ಫಿಲ್ಟರ್ ಮಾಡ್ಕೊಬೇಕು. ಆರೋದ್ಮೇಲೆ ನಿಜ ಫಿಲ್ಟರ್ ಮಾಡೋದಕ್ಕಾಗೋದಿಲ್ಲ. ಸೊ ಬಿಸಿ ಇರುವಾಗಲೇ ಫಿಲ್ಟರ್ ಮಾಡ್ಕೊಂಬಿಟ್ರೆ ಆರೋದ್ಮೇಲೆ ಇದನ್ನು ನಾವು ಹೇರ್ಗೆ ಅಪ್ಲೈ ಮಾಡ್ಕೋಬೇಕು. ಸೊ ನೀಟಾಗಿ ನೋಡಿ, ಈ ಥರ ಫಿಲ್ಟರ್ ಮಾಡ್ಕೊಬೇಕು.
ಸೊ ನೋಡಿ, ಈ ಥರ ಬರುತ್ತೆ. ಇದು ಆರಿದ ಮೇಲೆ ನಾವು ಇದನ್ನು hair ಗೆ ಅಪ್ಲೈ ಮಾಡ್ಕೊಳ್ಳೋಣ. ಬಿಸಿ ಇದ್ದಾಗ ಮಾತ್ರ ನೀವು ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಸೊ ಆರಾದ್ಮೇಲೆ ಇದು ಗಟ್ಟಿ ಆಗಿಬಿಡುತ್ತೆ, ಆವಾಗ ಫಿಲ್ಟರ್ ಮಾಡ್ಕೊಳ್ಳೋಕ್ಕಾಗಲ್ಲ ನಿಮಗೆ. ಅದಕ್ಕೋಸ್ಕರನೇ ಬಿಸಿ ಇದ್ದಾಗಲೇ ನೀವು ಇದನ್ನು ಮಾಡ್ಕೋಬಿಡಿ. ಸೊ ನಾವೀಗ ಇದನ್ನು ಆರಿದ್ಮೇಲೆ hair ಗೆ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಇವಾಗ ಇದನ್ನು ಒಂದು ಹತ್ತು ನಿಮಿಷ ಕೂಲ್ ಆಗೋದಕ್ಕೆ ಬಿಡೋಣ. ಇವಾಗ ಇದು ರೆಡಿಯಾಗಿದೆ. ನಾವೀಗ ಇವಾಗ ಇದನ್ನು hair ಗೆ ಅಪ್ಲೈ ಮಾಡ್ಕೊಬರೋಣ ಬನ್ನಿ.
ಫಸ್ಟಿಗೆ ನಾವು ಇವಾಗ hair ನ ಒಂದ್ಸತಿ ಕೋಮ್ ಮಾಡ್ಕೊಳ್ಳೋಣ. ಸೊ ಈ ಈ ಒಂದು ಜೆಲ್ಲು, ಸೊ ಈ ಒಂದು ಬ್ಲ್ಯಾಕ್ ಸೀಡ್ಸ್ ನಿಮಗೆ ಅಗಸೆ ಬೀಜದ ಈ ಒಂದು ಜೆಲ್ಲು ತುಂಬಾ ನಿಮ್ಮ ಹೇರಿಗೆ ಒಂದೊಳ್ಳೆ ಪ್ರೋಟೀನ್ ಕೊಡುತ್ತೆ. ಸೊ ಒಂದೊಳ್ಳೆ ಜೆಲ್ ಕೂಡ. ಸೊ hair ಎಲ್ಲ ನಿಮಗೆ ಸ್ಟ್ರಾಂಗ್ ಇರುತ್ತೆ ಮತ್ತು ಹಾಗೆ ಸಿಲ್ಕಿ ಇರುತ್ತೆ, ಸ್ಕೂಲು ಸಿಲ್ಕಿ ಇರುತ್ತೆ ನಿಮ್ಮ ಹೇರು, ಸಿಕ್ಕಾಪಟ್ಟೆ ಸಿಲ್ಕಿ ಬರುತ್ತೆ. ಸೊ ಯಾರಿಗೆಲ್ಲ ರಫ್ hair ಇದೆ ಮತ್ತು ಗುಂಗುರು ಕೂದಲು ಇರುತ್ತೆ, ಸೊ ಅವ್ರಿಗೆಲ್ಲ ಆಲ್ಮೋಸ್ಟ್ ನೀವು ಒಂದು ರೆಮಿಡೀಸ್ನ ಪ್ಲೀಸ್ ಯೂಸ್ ಮಾಡಿ, ಒಂದೊಳ್ಳೆ ಹೆಲ್ಪ್ಫುಲ್ ಆಗುತ್ತೆ. ಸೊ ನೋಡಿ, ಈ ಥರ ನೀಟಾಗಿ ನಾವು ತಲೆನ ಬಾಚ್ಕೊಬೇಕು, ಕೂದಲೆಲ್ಲ ಈ ಥರ ನೀಟಾಗಿ ಬಾಚ್ಕೊಬೇಕು ಫಸ್ಟಿಗೆ. ಸೊ ನೋಡಿ, ಈ ಥರ ಬಾಚ್ಕೊತಾ ಇದ್ದೀನಿ ನಾನು. ಸೊ ನೋಡಿ, ನನ್ನ ಹೇರ್ಸ್ನ ನೀವು ನೋಡ್ಬೋದು ಯಾವ ಥರ ಸಿಲ್ಕಿ ಇದೆ ಅಂತ, ಫುಲ್ಲು ಸಿಲ್ಕಿ ಇದೆ ಕೂದಲು. ಸೊ ನೋಡಿ, ನೋಡ್ತಾ ಇರ್ಬೋದು. ಸೊ ಬ್ಲ್ಯಾಕ್ ಸೀಡ್ಸ್ ನಿಮ್ಗೆ ತುಂಬಾ ಒಳ್ಳೇದು, ಬ್ಲ್ಯಾಕ್ ಸೀಡ್ಸ್ ತುಂಬ ಒಳ್ಳೇದು. ಅದಾದಮೇಲೆ ನಾವು ಹಾಕಿರೋ ನೆಕ್ಸ್ಟ್ ಮೆಂತ್ಯ ಹಾಕೊಂಡಿದ್ದೀವಿ. ಮೆಂತ್ಯ ತುಂಬಾ ಒಳ್ಳೇದು ಹೇರಿಗಂತೂ. ಮತ್ತು ನೀವು ಇನ್ನೊಂದು ಏನು ಮಾಡ್ತೀರಾ ಅಂದರೆ ನೈಟ್ ಹೊತ್ತು ಒಂದು ಗ್ಲಾಸ್ ಮೆಂತ್ಯನ ನೆನೆಸಿ ಇಟ್ಟುಬಿಡಿ. ಸೊ ಬೆಳಗ್ಗೆ ನೀವು ಅದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಸೊ ನಿಮ್ಮ ಬಾಡಿಗೂ ಕೂಡ ಒಳ್ಳೇದು, ಹಾಗೆ ಹೇರ್ಗೂ ಕೂಡ ತುಂಬಾ ಒಳ್ಳೇದು. ಮೆಂತ್ಯ ಮತ್ತು ತುಂಬಾ ಒಳ್ಳೇದು. ಮೆಂತ್ಯನ ಯೂಸ್ ಮಾಡಿದಷ್ಟು ಸೊ ತುಂಬಾ ಒಳ್ಳೇದಾಗುತ್ತೆ. ಮತ್ತು ಬಿ ಪಿ ಶುಗರ್ ಇರೋ ಕೂಡ ತುಂಬಾ ಒಳ್ಳೇದು. ಸೊ ನಾನು ಹೇಳಿದಲ್ಲ, ಇವಾಗ ಮೆಂತ್ಯನ ನೈಟು ನೆನೆಸ್ಬಿಟ್ಟು ನೀವು ಅದನ್ನು ನೀರು ಕುಡಿಯೋದ್ರಿಂದ ಬಿ ಪಿ ಶುಗರ್ಗೂ ಕಂಟ್ರೋಲ್ ಬರುತ್ತೆ, ಬಿ ಪಿ ಕೂಡ ಕಂಟ್ರೋಲ್ ಬರುತ್ತೆ, ಹೇರ್ಗೂ ತುಂಬಾ ಒಳ್ಳೇದು. ಸೊ ಇವಾಗ ನಾವು ನೀಟಾಗಿ hair ನ ಬಾಚ್ಕೊಳ್ಳೋಣ. ಸೊ ನೋಡಿ, ನೀಟಾಗಿ, ಮತ್ತು hair ಫಾಲ್ ಕೂಡ ಕಂಟ್ರೋಲ್ ಬರುತ್ತೆ ನಿಮಗೆ. ನೋಡಿ, ನೀಟಾಗಿ ಬಾಚ್ಕೊಳ್ಳೋಣ, ನೋಡಿ ನೋಡ್ತಾ ಇರ್ಬೋದು. ನನಗೆ ಅಷ್ಟೊಂದು hair ಫಾಲ್ ಏನಿಲ್ಲ. ಸೊ ಇದನ್ನೆಲ್ಲ ನಾನು ಯೂಸ್ ಮಾಡ್ತಾ ಇರ್ತೀನಿ. ಸೊ ಈ ಒಂದು ವಿಡಿಯೋ ನನ್ನ ಸಬ್ಸ್ಕ್ರೈಬರ್ ಲಕ್ಷ್ಮಿ ಅವರು ತುಂಬಾ ಕೇಳ್ತಾ ಇದ್ರು ನಾನು ಲೈವಿಗೆ ಹೋದಾಗ, ಪ್ಲೀಸ್ ಮೇಡಮ್ ನನಗೆ hair ಕೇರ್ ಮತ್ತು ಸ್ಕಿನ್ ಕೇರ್ ವೀಡಿಯೋಸ್ನ ಮಾಡಿ ಅಂತ ಹೇಳ್ತಿದ್ರು. ಸೊ ಅವರಿಗೋಸ್ಕರ ಇವತ್ತಿನ hair ಕೇರ್ನ ನಾನು ಒಂದೊಂದೇ ಒಂದೊಂದೇ ರೆಮಿಡೀಸ್ನ ನಾನು ಶೇರ್ ಮಾಡ್ಕೊತೀನಿ. Thank you so much Lakshmi ಅವರೇ, ನೀವು ನನ್ನಿಂದ ಈ ಒಂದು hair ಕೇರ್ ವಿಡಿಯೋನ ಕೇಳಿದ್ದೀರಾ, ನಿಮಗೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. Thank you so much. ಎಲ್ಲ ಸಬ್ಸ್ಕ್ರೈಬರ್ಸು ಅಷ್ಟೇ, ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಸೊ ಆ ಥರ ವೀಡಿಯೋಸ್ನ ಕೇಳಿ ಮಾಡೋದ್ರಿಂದ ಕೇಳೋದ್ರಿಂದ ನನಗೂ ಕೂಡ ಒಂದು ವಿಡಿಯೋ ಮಾಡೋದಕ್ಕೆ ಈಸಿ ಆಗುತ್ತೆ, ಹೆಲ್ಪ್ ಆಗುತ್ತೆ. ಸೊ ಬನ್ನಿ, ಇವಾಗ ನಾವು ಯಾಕೆ ತಡ ಮಾಡೋದು, ಜಾಸ್ತಿ ಮಾತಾಡೋದು ಬೇಡ ಅಲ್ವಾ. ಇವಾಗ ನಾವು ಇವಾಗ hair pack ನ ಅಪ್ಲೈ ಮಾಡ್ಕೊಳ್ಳೋಣ ಹೇರಿಗೆ. ಸೊ ನೋಡಿ, ನೋಡ್ತಾ ಇರ್ಬೋದು, ನಾನು ಇವಾಗ ಫುಲ್ hair ನ ಫುಲ್ಲು ನೀಟಾಗಿ ನಾನು ಬಾಚ್ಕೊಂಡಿದ್ದೀನಿ. ಸೊ ನೋಡಿ, ಎಷ್ಟು ನೈಸ್ ಇದೆ ನನ್ನ ಕೂದಲು, ನೋಡ್ತಾ ಇರ್ಬೋದು. ಸೊ ಇವಾಗ ನಾವು ಅದನ್ನು ಅಪ್ಲೈ ಮಾಡ್ಕೊಳ್ಳೋಣ ನೀಟಾಗಿ. ಫುಲ್ ಹೇರಿಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಇದು ಆದ್ಮೇಲೆ ನೀವು ಅಪ್ಲೈ ಮಾಡ್ಕೋಬೇಕು. ನೀಟಾಗಿ ಈ ಥರ ಎಲ್ಲ ಅಪ್ಲೈ ಮಾಡ್ಕೊಳ್ಳಿ. ಫುಲ್ ರೂಟ್ಸಿಗೆ ಮತ್ತು ಹೇರಿಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಸೊ hair ಗ್ರೋತ್ ಆಗುತ್ತೆ, hair ಫಾಲ್ ಕಂಟ್ರೋಲ್ ಬರುತ್ತೆ. ನೀವು ಒಂದು ದಿವಸ ಎರಡು ದಿನ ಮಾಡಿಬಿಟ್ಟು ಸೊ ನನಗೆ ಇದು ವರ್ಕ್ ಆಗಿಲ್ಲ ಅಂತ ಪ್ಲೀಸ್ ಕಮೆಂಟ್ ಮಾಡಬೇಡಿ. ಸೊ ಬಿಡದಿರ ನೀವು ಏನಿಲ್ಲ ಅಂದ್ರೂ ಒಂದು ಟೂ ತ್ರೀ ಮಂತ್ಸ್ ಮಂತ್ಸ್ ಆದರೂ ನೀವು ಇದನ್ನು ಯೂಸ್ ಮಾಡಲೇಬೇಕು. ಸೊ ಆವಾಗ ನಿಮ್ಗೆ hair ಎಲ್ಲ ಸ್ಕಿನ್ ಸಿಲ್ಕಿ ಬರುತ್ತೆ ಮತ್ತು hair ಫಾಲ್ ಕಂಟ್ರೋಲ್ ಆಗುತ್ತೆ. ಒಂದಿನ ಎರಡು ದಿನ ಯೂಸ್ ಮಾಡಿದ್ರೆ ಯಾವುದೇ ಥರ ರಿಸಲ್ಟ್ ಬರೋದಿಲ್ಲ. ನೀಟಾಗಿ ಅಪ್ಲೈ ಮಾಡ್ಕೊಬೇಕು ಹೇರಿಗೆಲ್ಲ. ಸೊ ಒಂಥರ ತಣ್ಣಗೆ ಅನಿಸ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಒಂದು hair hair pack. So ಒಂದ್ಸತಿ ಯೂಸ್ ಮಾಡಿ ನೋಡಿ. ಹೇರಿಗೆಲ್ಲ ಫುಲ್ ನೀಟಾಗಿ ಅಪ್ಲೈ ಮಾಡಬೇಕು.
ಸೊ ಇವಾಗ ಈ ಸೈಡ್ ಕೂಡ ಅದೇ ಥರನೇ ಸೇಮ್ ಅಪ್ಲೈ ಮಾಡ್ಕೊಳ್ಳೋಣ. ಸೊ ನಾನು ಇವಾಗ ಫುಲ್ ಹೇರಿಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಸೊ ಈ ಒಂದು ಜೆಲ್ಲ ವೇಸ್ಟ್ ಮಾಡೋಕೆ ಹೋಗಬೇಡಿ, ನಿಜಕ್ಕೂ ಒಂದೊಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ. ಸೊ ಡ್ಯಾಂಡ್ರಫ್ ಕೂಡ ಕಂಟ್ರೋಲ್ ಆಗುತ್ತೆ, ಸೊ hair ಫಾಲ್ ಕಂಟ್ರೋಲ್ ಆಗುತ್ತೆ, ಸೊ hair ಗ್ರೋತ್ ಆಗುತ್ತೆ. ಫುಲ್ಲು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಸೊ ನೀವು ಇದನ್ನು ಹಚ್ಚಿ ಒಂದು ಫೈವ್ ಮಿನಿಟ್ಸ್ ಆದರೂ ಚೆನ್ನಾಗಿ ಮಸಾಜ್ ಮಾಡಬೇಕು. ಸೊ ಮಸಾಜ್ ಮಾಡೋದ್ರಿಂದ ನಮ್ಮ ಒಂದು ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ ಹೇರ್ಸಿಗೆಲ್ಲ. ಸೊ ಈ ಥರ ಮಾಡೋದ್ರಿಂದ ಒಂದೊಳ್ಳೆ ಫೀಲ್ ಫೀಲ್ ಬರುತ್ತೆ ಮತ್ತು ನಿಜಕ್ಕೂ ಕೂಡ ಒಂದೊಳ್ಳೆ ನಾವು ಹಾಕಿರುವಂಥ ಒಂದು ಜೆಲ್ಲು ನಮ್ಮ ಒಂದು ಕೂದಲಿಗೆ ಒಂದೊಳ್ಳೆ ರಿಸಲ್ಟ್ ಬರುತ್ತೆ. ಸೊ ನೀಟಾಗಿ ನಾವು ಈ ಥರ ಅಟ್ಲೀಸ್ಟ್ ಒಂದು ಫೈವ್ ಮಿನಿಟ್ಸ್ ಆದ್ರೂ ಮಸಾಜ್ ಮಾಡಲೇಬೇಕು. ಅದು ನೀಟಾಗಿ ಅಪ್ಲೈ ಆಗುತ್ತೆ ಎಲ್ಲ ಕಡೆಗೂ. ನೋಡ್ತಾ ಇರ್ಬೋದು, ನೀಟಾಗಿ ನೀವು ಮಸಾಜ್ನ ಮಾಡ್ಕೊಬೇಕು. ಸೊ ಮಸಾಜ್ ಎಲ್ಲ ಇರುತ್ತಲ್ಲ, ಸೊ ಅದು ಯೂಸ್ ಮಾಡ್ಕೋಬೋದು. ಸೊ ಇಲ್ಲ ಇದೇ ಥರ ಕೈಲೇ ಅಥವಾ ನೀವು ಮಾಡ್ಕೋಬೋದು. ಸೊ ನಾನು ಇವಾಗ ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ಫೈವ್ ಮಿನಿಟ್ಸು. ಸೊ ಇವಾಗ ನಾನು ಹಾಗೆ ಕೂದಲನ್ನು ಎತ್ತಿ ಕಟ್ಕೊತೀನಿ, ಕಟ್ಟಿ ಒಂದು ಕ್ಲಿಪ್ ಹಾಕ್ತೀನಿ. ಸೊ ನೀವು ಮಿನಿಮಮ್ ಏನಿಲ್ಲ ಅಂದರೂ ಒನ್ ಅವರ್ ಮೇಲೆ ನೀವು ಇದನ್ನು ಬಿಡಬೇಕು, ಫುಲ್ ಡ್ರೈ ಆಗುತ್ತೆ ಇದು. Minimum one hour, one and half hour, two hours ಬಿಟ್ಟು ಕೂಡ ನಿಮ್ಗೆ ಒಳ್ಳೇದೇ, ಒಂದು ಒಳ್ಳೆ ಪ್ರೋಟೀನ್ ಬರುತ್ತೆ. ಸೊ ರೈಸ್ ಹಾಕಿದ್ದೀವಿ ನಾವಿಲ್ಲಿ, ಮತ್ತು ಅಗಸೆ ಬೀಜನ ಹಾಕೊಂಡಿದ್ದೀವಿ, ಮತ್ತು ಮೆಂತ್ಯನ ಹಾಕಿದ್ದೀವಿ. ಈ ಮೂರು ಕೂಡ ನಮ್ಮ ಹೇರಿಗೆ ತುಂಬಾ ಒಳ್ಳೇದು. ಸೊ ನಾವು ನೋಡಿ ಇದನ್ನು ನಾನು ಇವಾಗ ಒಂದು ಟೂ ಅವರ್ಸ್ ಅದು ನನಗೆ ಹಚ್ಚಿಬಿಟ್ಟು ಫುಲ್ ಎಲ್ಲ ಕೆಲಸ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಆದಮೇಲೆ ಸೊ ನಾನು ಸ್ನಾನ ಮಾಡ್ತೀನಿ. ಸೊ ನೀಟಾಗಿ ಹಚ್ಚಿ ಮಿನಿಮಮ್ ನೀವು ಒನ್ ಅಂಡ್ ಹಾಫ್ ಅವರ್ ಅದು ಬಿಡಲೇಬೇಕು. ಸೊ ಐದು ನಿಮಿಷ ಹತ್ತು ನಿಮಿಷ ಬಿಟ್ಬಿಟ್ಟು ನಮ್ಗೆ ರಿಸಲ್ಟ್ ಬಂದಿಲ್ಲ ಅಂತ ಸೊ ಪ್ಲೀಸ್ ಹೇಳ್ಬಿಡಿ, ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ. ಸೊ ನಾನು ಹೇಳಿದ ರೀತಿಯಲ್ಲಿ ನೀವು ಮಾಡೋದ್ರಿಂದ ನಿಮ್ಗೆ ನಿಜ ಹಂಡ್ರೆಡ್ ಪರ್ಸೆಂಟು ನಿಮ್ಗೆ ರಿಸಲ್ಟ್ ಬಂದೇ ಬರುತ್ತೆ. ಸೊ ಪ್ಲೀಸ್ ಟ್ರೈ ಮಾಡಿ, ನಾನು ಕೂಡ ಟ್ರೈ ಮಾಡೇ ಮಾಡ್ತೀನಿ ಇದನ್ನು. ನಾನು ನಾನೊಂದು ಬೆಸ್ಟ್ hair ರೆಮಿಡೀಸಲ್ಲಿ ಸೊ ನನಗೆ ಇದು ಸಿಕ್ಕಾಪಟ್ಟೆ ಇಷ್ಟ ಈ ಒಂದು hair ರೆಮಿಡೀಸು. ಸೊ ನೋಡಿ ಫೈನಲ್ ಎಲ್ಲ ಹಚ್ಚಿಬಿಟ್ಟಿದ್ದೀನಿ. ನಿಜಕ್ಕೂ ಒಂದು ಒಳ್ಳೆ ರೆಮಿಡಿ, ಇದೊಂದು ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ನೆಕ್ಸ್ಟ್ ನಾನು hair ವಾಶ್ ಆದಮೇಲೆ ಯಾವ ಥರ hair ಕಾಣುತ್ತೆ ಅಂತ ನನಗೆ ವೀಡಿಯೋ ಕೂಡ ಇದಲ್ಲೇ ಅಪ್ಲೋಡ್ ಮಾಡಿರ್ತೀನಿ. ಏನಂದರೆ ನೀವು hair ವಾಶ್ ಮಾಡಬೇಕಾದಾಗ ಶಾಂಪೂನ ಯೂಸ್ ಮಾಡೋಕೆ ಹೋಗಬೇಡಿ, ಮತ್ತು ಕಂಡೀಷನರ್ ಅಂತೂ ಮೊದಲಿಗೆ ಯೂಸ್ ಮಾಡಬೇಡಿ, ಯಾಕಂದ್ರೆ ಇದೇ ಒಂದು ಒಳ್ಳೆ ಬೆಸ್ಟ್ ಕಂಡೀಷನರ್, ನಿಮಗೆ ಸಾಫ್ಟ್ ಸಿಲ್ಕಿ ಬರುತ್ತೆ. ಶಾಂಪೂ ಯೂಸ್ ಮಾಡೋಕೆ ಹೋಗಬೇಡಿ. ಸೊ ಹಾಗೆ hair ವಾಶ್ ಮಾಡ್ಕೊಂಡು ಬನ್ನಿ ನೀವು, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಬೇಕಿದ್ರೆ ನೀವು ಯಾವ ಶಾಂಪೂ ಯೂಸ್ ಮಾಡ್ತೀವಿ ಸೊ ಶಾಂಪೂ ಯೂಸ್ ಮಾಡ್ಬೋದು. ಇಲ್ಲ ನಮಗೆ ಶಾಂಪೂ ಯೂಸ್ ಮಾಡಿರೋಕ್ಕಾಗಲ್ಲ ನನಗಿದ್ರೆ ಸೊ ಸ್ವಲ್ಪ ಲೈಟಾಗಿ ಶಾಂಪೂನ ಹಾಕೊಂಡು ವಾಶ್ ಮಾಡ್ಕೊಂಡು ಬರ್ಬೋದು. ಸೊ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು ಶಾಂಪೂನ, ಬೇಕಾ ಬೇಡ ಅಂದರೆ. ಸೊ ನನಗೆ ಶಾಂಪೂನ ಹಾಕೋದಿಲ್ಲ, ಸೊ ಹಾಗೆ hair ವಾಶ್ನ ಮಾಡ್ಕೊತೀನಿ.
ಸೊ ಇವಾಗ ಇಷ್ಟೊತ್ತು ನೋಡ್ಕೊಂಬಂದ್ರಲ್ವ ವೀಡಿಯೋ ಎಲ್ಲ ಹೇಗಿತ್ತು, hair pack ಎಲ್ಲ ಹೇಗಿತ್ತು ಅಂತ. ಈ ಒಂದು hair pack ನ ನೀವು ತ್ರೀ ಮಂತ್ಸಾರು ಯೂಸ್ ಮಾಡಲೇಬೇಕು. ಸೊ ಒಂದಿನ ಎರಡು ದಿನ ಒಂದಿನ ಎರಡು ದಿನ ಯೂಸ್ ಮಾಡಿ ರಿಸಲ್ಟ್ ಬಂದಿಲ್ಲ ಅಂತ ಪ್ಲೀಸ್ ಹೇಳಬೇಡಿ. ನೀವು three three months minimum three months two months use ಮಾಡಲೇಬೇಕು. ಹಾಗೆ ಇದನ್ನು ವೀಕ್ಲಿ ತ್ರೀ ಡೇಸ್ ಆದರೂ ಯೂಸ್ ಮಾಡಲೇಬೇಕು. ಸೊ ಒಳ್ಳೆ ಬೆಸ್ಟು ರಿಸಲ್ಟ್ ಬರುತ್ತೆ ನಿಮಗೆ.
ಈ ಹೋಪ್ you ನಿಂಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ ಲೈಕ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಸೊ ಪ್ಲೀಸ್ ಕಮೆಂಟ್ ಮಾಡಿ, ಇಷ್ಟ ಆಗಿದೆ ಅಂದರೆ ಡಿಸ್ಲೈಕ್ ಮಾಡಿ, ಇಷ್ಟ ಆದರೆ ಇಷ್ಟ ಆದರೆ ಲೈಕ್ ಮಾಡಿ. Thank you so much.